Dharwad breaking. ಮಳೆ ಗಾಳಿಗೆ ಕಳಚಿ ಬಿದ್ದ ಕಟ್ಟಡ ಕಟ್ಟಲು ಕಟ್ಟಿದ ಕಟ್ಟಿಗೆಗಳು ತಪ್ಪಿದ ಭಾರೀ ಅನಾಹುತ. ಧಾರವಾಡ ಈಜುಗೊಳ ಬಳಿ ನಡೆದ ಘಟನೆ. ಈಜುಗೊಳ ಕಟ್ಟಡ ನಿರ್ಮಾಣಕ್ಕೆ ಕಟ್ಟಿದ ಕಟ್ಟಿಗೆಗಳು ಕಟ್ಟಡದ ಪಕ್ಕದಲ್ಲಿದ್ದ ನಿಲ್ಲಿಸಿದ ಖಾಸಗಿ ಬಸ್ ಜಖಂ. ಖಾಸಗಿ ಬಸ್ ಮೇಲೆ ಬಿದ್ದು ಬಸ್ ಗ್ಲಾಸ್ ಪುಡಿ ಪುಡಿ. ಕಟ್ಟಡ ಕಾರ್ಮಿಕರು ಇಲ್ಲದಿರುವುದರಿಂದ ತಪ್ಪಿದ ಭಾರೀ ಅನಾಹುತ. ಬಸ್ ಮೇಲೆ ಬಿದ್ದ ಕಟ್ಟಿಗೆಯಿಂದ ಬಸ್ನ ಕೆಲ ಭಾಗಕ್ಕೆ ಹಾನಿ. ಬಸ್ನಲ್ಲಿ ಮಲಗಿದ್ದ ಡ್ರೈವರ್ ಮತ್ತು ಕ್ಲೀನರ್ ಪ್ರಾಣಾಪಾಯದಿಂದ ಪಾರು.